ನಮಸ್ಕಾರ, ಜೈ ಶ್ರೀರಾಮ್. ಸ್ನೇಹಿತರೆ, ಮೊನ್ನೆ ಒಂದು ಕಾರ್ಯಕ್ರಮ ಆಯಿತು. ಎಲ್ಲ ಮಠಾಧೀಶರು, ಪೀಠಾಧಿಪತಿಗಳು, ಗುರುಗಳು, ಸ್ವಾಮೀಜಿಗಳು ಎಲ್ಲರೂ ಸೇರಿ ಸಿದ್ದರಾಮಯ್ಯನವರಿಗೆ ಒಂದು ಹೂವಿನ ಹಾರವನ್ನು ಹಾಕಿ ಪುಷ್ಪ ಅರ್ಚನೆ ಮಾಡಿದ್ರು. ತಲೆ ಮೇಲೆ ಹೂವಿನ ಸುರಿಮಳೆ ಹಾಕಿದ್ರು. ಸಿದ್ದರಾಮಯ್ಯನವರ ಹೆಸರನ್ನ ಒಬ್ಬ ಮಾತಾಜಿಯವರು ಬಸವಣ್ಣನವರ ಕಾಲದಲ್ಲಿರುವಂತಹ ಸಿದ್ದರಾಮ ಅವರಿಗೆ ಹೋಲಿಸಿದ್ರು. ಎಲ್ಲನೂ ಓಕೆ, ಆದ್ರೆ ಈ ಸಿದ್ದರಾಮಯ್ಯನವ್ರನ್ನ ಹೊಗಳಕ್ ಹೊರಟಿರುವಂತಹ ವಿಚಾರ ಏನಂತಂದ್ರೆ, ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡಿಕೊಡು ಅನ್ನುವಂಥ ಪಂಥದವ್ರು ಮಾತ್ರ ಸಿದ್ದರಾಮಯ್ಯನವರ ಜೊತೆಗೆ ಮೊನ್ನೆ ಕಾರ್ಯಕ್ರಮದಲ್ಲಿ ಇರೋದು. ಹಿಂದೂ ಲಿಂಗಾಯತ ಅನ್ನುವಂತಹ ವ್ಯಕ್ತಿಗಳು ಯಾರೂ ಇಲ್ಲ, ಯಾವ ಸ್ವಾಮೀಜಿಗಳು ಆ ಕಾರ್ಯಕ್ರಮದಲ್ಲಿ ಇಲ್ಲ. ನಾನು ಒಂದೇ ಒಂದು ವಿಚಾರ ಹೇಳಕ್ ಪ್ರಯತ್ನ ಪಡ್ತಾ ಇದ್ದೀನಿ, ಎಲ್ರಿಗೂ ತಿಳಿಸ್ತಾ ಇದ್ದೇನೆ. ಅದು ಏನು ಅಂತಂದ್ರೆ, ಲಿಂಗಾಯತ ಧರ್ಮದಲ್ಲಿ ಮತ್ತು ವೀರಶೈವ ಧರ್ಮದಲ್ಲಿ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರುವಂತಹ ವ್ಯಕ್ತಿಗಳನ್ನ ನಿಮಗೆ ನಿಮ್ಮ ಸ್ವಾಭಿಮಾನಕ್ಕೆ ಒಂದು ಮನಸ್ಥಿತಿ ಅನ್ನೋದು ಇತ್ತಂತಂದ್ರೆ, ಆ ಲಿಂಗಾಯತ ಧರ್ಮದಲ್ಲಿರುವಂತಹವರು ಮತ್ತು ವೀರಶೈವ ಧರ್ಮದಲ್ಲಿರುವಂತಹವರು, ಎರಡೂ ಜಾತಿಯಲ್ಲಿರುವಂತಹವರು ಕ್ರಿಶ್ಚಿಯನ್ ಏನ್ ಕನ್ವರ್ಟ್ ಆಗಿದ್ರಲ್ವಾ, ಅವರನ್ನ ಮರಳಿ ತಗೊಂಡು ಬನ್ನಿ ಫಸ್ಟ್. ಅದಾದ ನಂತರ ನೀವು ಪ್ರತ್ಯೇಕವಾದಿಗೆ ಹೋರಾಟ ಮಾಡಿ. ಸುಮ್ಮನೆ ಇಲ್ಲದೆ ಇರೋದನ್ನ ಮಾಡಿಕೊಂಡು ಹೋರಾಟ ಮಾಡಿಕೊಂಡು ನ್ಯೂಸೆನ್ಸ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಜಾತಿ ವಿಷಬೀಜವನ್ನ ಬಿತ್ತಾ ಇದ್ದೀರಾ ನೀವೆಲ್ಲ ಸೇರ್ಕೊಂಡು. ಇಂತಹ ಒಂದು ವಿಚಾರವನ್ನು ಬಿಟ್ಟು ಹಿಂದೂ ಧರ್ಮ, ಏಕತಾ, ಸನಾತನ ಧರ್ಮವನ್ನ ನಾವು ಹೇಗೆ ಬೆಳೆಸಬೇಕು, ಧರ್ಮ ಪ್ರಚಾರವನ್ನು ಹೇಗೆ ಮಾಡ್ಬೇಕನ್ನುವಂತಹ ಒಂದು ಗುರಿಯನ್ನು ಇಟ್ಕೊಳ್ಳಿ. ಬಿಟ್ರೆ ನಾನು ಹಿಂದೂ ಅಲ್ಲ, ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೋಗುವಂತವರಿಗೆ ಖಡಕ್ಕಾಗಿ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಾನು. ನೀವೇನಾದ್ರೂ ಪ್ರತ್ಯೇಕದ ಹೋರಾಟಕ್ಕೆ ಹೋಗುವಂತ ಹಠ ತೊಟ್ಟಿದ್ರೆ, ಪಣ ತೊಟ್ಟಿದ್ರೆ, ನಿಮಗ್ ತಾಕತ್ತಿದ್ರೆ, ನಿಮಗ್ ಗಂಡಸ್ತನ ಅನ್ನೋದಿದ್ರೆ, ಮೊದಲು ಕ್ರಿಶ್ಚಿಯನ್ ಧರ್ಮ ಕನ್ವರ್ಟ್ ಆಗಿರುವಂತಹ, ವೀರಶೈವ ಮತ್ತು ಲಿಂಗಾಯತ ಧರ್ಮದಲ್ಲಿ ಕನ್ವರ್ಟ್ ಆಗಿರುವಂತಹ ನಿಮ್ಮ ಕುಟುಂಬಸ್ಥರನ್ನ ಕರ್ಕೊಂಡು ಬನ್ನಿ ಮೊದಲು, ಆಮೇಲೆ ಪ್ರತ್ಯೇಕದವಾದಿಗೆ ಹೋರಾಟ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ. ಇದು ಯಾವುದೇ ಒಂದು ಜಾತಿ ಆಗ್ಲಿ ಧರ್ಮವಾಗ್ಲಿ ನಿಂದನೆ ಮಾಡೋಕ್ಕೋಸ್ಕರ ಅಲ್ಲ. ನಮ್ಮ ಹಿಂದೂ ಧರ್ಮವನ್ನು ಬಿಟ್ಟು ಕ್ರಿಶ್ಚಿಯನ್ ಧರ್ಮ ಕನ್ವರ್ಟ್ ಆಗಿರುವಂತವ್ರನ್ನ, ಮತಾಂತರಗೊಂಡಿರುವಂತವ್ರನ್ನ ಕರ್ಕೊಂಡು ಬನ್ನಿ ಅನ್ನುವಂಥ ಒಂದು ಉದ್ದೇಶವನ್ನ, ಸಂದೇಶವನ್ನ ಸಾರ್ತಾ ಇದ್ದೀನಿ ಬಂಧುಗಳು, ಅಷ್ಟೇ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ.